ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲಿಗೆ ಮುಸ್ಲಿಂ ಸಂಸದರಿಲ್ಲದಕ್ಕಂಥ ಕೇಂದ್ರ ಸಚಿವ ಸಂಪುಟ ರಚನೆ ಆಗಿದೆ. ನಮಸ್ಕಾರ ಸ್ನೇಹಿತರೆ, ಈ ವಿಷಯ ಒಂದು ಮೆಸೇಜ್ ಮೂಲಕ, ವಾಟ್ಸಪ್ ಮೆಸೇಜ್ ಮೂಲಕ ಬಂತು. ಸೊ ಇದು ವಾಟ್ಸಪ್ ಕೃಪೆ ಆಗಿದೆ. ಹಾಗಾಗಿ ಈ ಒಂದು ಸುದ್ದಿನ ನಿಮ್ಮ ಮುಂದೆ ತಂದಿದ್ದೀನಿ. ಇದೇನಪ್ಪ ಇದರೊಳಗಡೆ ಏನಿದೆ ಈ ಮೆಸೇಜಲ್ಲಿ ಅಂತ ಹೇಳಿದ್ರೆ ಅದನ್ನು ನಿಮಗೆ ಓದ್ತಾ ಹೋಗ್ತೀನಿ, ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಭಾರತದ ಇತಿಹಾಸದಲ್ಲೇ ಮೊದಲು ಯಾವುದೇ ಮುಸ್ಲಿಂ ಸಚಿವರಿಲ್ಲದ ಕೇಂದ್ರ ಸಚಿವ ಸಂಪುಟ ರಚನೆ ಆಗಿದೆ. ನವದೆಹಲಿ, ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವುದೇ ಮುಸ್ಲಿಂ ಸಚಿವರಿಲ್ಲದ ಕೇಂದ್ರ ಸಚಿವ ಸಂಪುಟ ರಚನೆ ಆಗಿದೆ. ಅಸ್ತಿತ್ವಕ್ಕೆ ಬಂದ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರದಲ್ಲಿ ಹಲವು ರಾಜ್ಯಗಳು, ವರ್ಗಗಳು, ಜಾತಿಗಳಿಗೆ ಪ್ರಾತಿನಿಧ್ಯ ನೀಡಲಾಗಿದೆ. ಆದರೆ ದೇಶದ 200 ಮಿಲಿಯನ್ ಜನಸಂಖ್ಯೆ ಇರುವ ಮುಸ್ಲಿಂ, ಹಂಗಂದ್ರೆ 20 ಕೋಟಿಗೂ ಅಧಿಕ ಜನಸಂಖ್ಯೆ ಇರತಕ್ಕಂಥ ಮುಸ್ಲಿಂ ಸಮುದಾಯದ ಒಂದೇ ಒಂದು ಸಚಿವ ಸ್ಥಾನ ನೀಡಲಾಗಿಲ್ಲ ಇವರಿಗೆ ಅಂತಕ್ಕಂಥದ್ದು ನೋವಿದೆ ಈ ಮೆಸೇಜಲ್ಲಿ. 2022ರಲ್ಲಿ BJPಯ ಮುಖ್ತಾರ್ ಅಬ್ಬಾಸ್ ನಖ್ವಿ ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. 3 ವರ್ಷಗಳ ನಂತರ ರಾಜ್ಯಸಭೆಯಿಂದ ಆಯ್ಕೆ ಆಗ್ತಾರೆ, ಹಾಗಾಗಿ ರಾಜೀನಾಮೆ ಕೊಡ್ತಾರೆ. ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದಿಂದ ಒಬ್ಬರನ್ನು ಮುಸ್ಲಿಮರನ್ನ ಆಯ್ಕೆ ಮಾಡಲಿಲ್ಲ. ಸಾರ್ವತ್ರಿಕ ಚುನಾವಣೆ ನಂತರ ಕೇಂದ್ರ ಸಚಿವ ಸಂಪುಟ ಈಗಾಗಲೇ ಕನಿಷ್ಠ ಒಬ್ಬ ಮುಸ್ಲಿಂ ಸಂಸದರನ್ನ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದರು. ಆದರೆ ಇದೇ ಮೊದಲ ಬಾರಿಗೆ ಕೇಂದ್ರದಿಂದ ಮುಸ್ಲಿಂ ಸಮುದಾಯ ಸಂಪೂರ್ಣ ಪ್ರಾತಿನಿಧ್ಯದಿಂದ ವಂಚಿತವಾಗಿದೆ ಅಂತಕ್ಕಂಥದ್ದು. ಲೋಕಸಭೆಗೆ ಈ ಬಾರಿ 24 ಜನ ಮುಸ್ಲಿಮರು, ಅದರೊಳಗೆ 21 ಮಂದಿ ಸಂಸದರು ಇಂಡಿಯಾ ಮೈತ್ರಿಕೂಟದಿಂದ ಆಯ್ಕೆಯಾಗಿರ್ತಾರೆ. ಅದಲ್ಲದೆ IMIMನಿಂದ ಆಯ್ಕೆಯಾದಂಥ ಅಸಾದುದ್ದೀನ್ ಓವೈಸಿ ಮತ್ತು ಜಮ್ಮು ಕಾಶ್ಮೀರದ ಸ್ವತಂತ್ರ ಅಭ್ಯರ್ಥಿಯಾಗಿ ಅಬ್ದುಲ್ ರಶೀದ್ ಶೇಖ್ ಹಾಗೂ ಮೊಹಮ್ಮದ್ ಹನೀಫಾ ಆಯ್ಕೆಯಾಗಿರ್ತಾರೆ. 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಾಗ ಆಗಿನ ರಾಜ್ಯಸಭಾ ಸಂಸದ ನಜ್ಮಾ ಹೆಫ್ತುಲ್ಲಾ ಅವರನ್ನು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರನ್ನಾಗಿ ಮಾಡಲಾಯಿತು. 1999ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ NDA ಸರ್ಕಾರ ಇಬ್ಬರು ಮುಸ್ಲಿಂ ಸಚಿವರನ್ನು ಹೊಂದಿತ್ತು, ಶನ್ವಾಜು ಹುಸೇನು ಮತ್ತು ಉಮರ್ ಅಬ್ದುಲ್ಲಾ ಅಂತ. 1998ರಲ್ಲಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರದಲ್ಲಿ ನಖ್ವಿ ರಾಜ್ಯ ಸಚಿವರಾಗಿರ್ತಾರೆ. ಇಷ್ಟು ಮುಸ್ಲಿಮರಿಗೆ ಇಷ್ಟು ವರ್ಷದ ಇತಿಹಾಸದಲ್ಲಿ ಕೊಟ್ಟಂಥ ಸ್ಥಾನಮಾನಗಳು ಸಚಿವರಾಗಿ. ಈಗಿರೋ ಪ್ರಶ್ನೆ, ಯಾಕೆ ನರೇಂದ್ರ ಮೋದಿಯವರ ನೇತೃತ್ವದ ಈ ಕೇಂದ್ರ ಸರ್ಕಾರ ಅಥವಾ ಸಚಿವ ಸಂಪುಟದಲ್ಲಿ ಮುಸ್ಲಿಮರಿಗೆ ಅವಕಾಶ ಕೊಡಲಿಲ್ಲ ಅಂತಕ್ಕಂಥ ಪ್ರಶ್ನೆ ಈ ಒಂದು ಪೋಸ್ಟ್ನಲ್ಲಿ ಅಥವಾ ಮೆಸೇಜ್ನಲ್ಲಿ ಇದೆ. ಈಗ ನಾನು ಹೇಳ್ತಿರ್ತಕ್ಕಂಥ ವಿಷಯ ಅಥವಾ ಭವಿಷ್ಯ ಮುಂದಾಗಿದ್ದ ದಿನ ನೀವು ಈ ಒಂದು ವಿಡಿಯೋಗೆ ಬಂದು ಕಾಮೆಂಟ್ ಆಗಬಹುದು. ಏನಪ್ಪ ಅಂದರೆ, ಈ ಎಲ್ಲ ವಿಚಾರಗಳು ನೋಡುವಾಗ ಈ ಟರ್ಮ್ ಅಂದರೆ 24ರಿಂದ 29ರ ತನಕ ಏನಿದೆ 5 ವರ್ಷದ ಪೀರಿಯಡ್ಡು, ಇಷ್ಟರೊಳಗೆ ಬಹುಶಃ ಭಾರತವನ್ನು ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ಎಲ್ಲ ಸುಳಿವು ಗೋಚರಿಸ್ತಿದೆ. 100ಕ್ಕೆ 100 ಇದಾಗೇ ತೀರುತ್ತೆ. ಜನಸಂಖ್ಯಾ ನಿಯಂತ್ರಣ ಕಾಯ್ದೆ ತಂದೆ ತರ್ತಾರೆ, ಹಿಂದೂ ರಾಷ್ಟ್ರ ಆಗುತ್ತೆ.
ಬಹುಶಃ ಗೋಮಾತೆನ ದೇಶದ ಮಾತೆ ಅಂತ ಘೋಷಣೆ ಮಾಡಬಹುದು. ಏನೇ ಇರ್ಬೋದು, ಒಂದಷ್ಟು ದೇಶಕ್ಕೆ ಒಳಿತನ್ನು ನೀವು ನಿರೀಕ್ಷಿಸ್ಬೋದು ಈ ಒಂದು ಸಚಿವ ಸಂಪುಟ ರಚನೆಯಿಂದ. ಯಾಕಂದರೆ ಭಾಳ ಪ್ಲ್ಯಾಂಡಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಅಭಿವೃದ್ಧಿ ಮಾಡಬೇಕು. ದೇಶದ ಭದ್ರತೆ ವಿಷಯ ಇರ್ಬೋದು, ಆರ್ಥಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಜನಕ್ಕೆ ಏನೆಲ್ಲ ವ್ಯವಸ್ಥಿತವಾಗಿ ಕೊಡ್ಬೋದು, ಮೂಲಭೂತ ಸೌಕರ್ಯ ಕೊಡೋದ್ರಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಸಜ್ಜಾಗಿದ್ದಾರೆ. ಆ ಕಾರಣದಿಂದ ಈ ಒಂದು ವ್ಯವಸ್ಥೆ ಆಗಿರಬಹುದು. ಬಟ್ ಬರೋ ದಿನಗಳಲ್ಲಿ ಭವ್ಯ ಭಾರತ ಇನ್ನೂ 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 ಎತ್ತರಕ್ಕೆ ಹೋಗುತ್ತೆ. ಪ್ರಪಂಚದ ದೊಡ್ಡ ಶ್ರೀಮಂತ ರಾಷ್ಟ್ರ ಆಗೋದ್ರಲ್ಲಿ ಡೌಟೇ ಇಲ್ಲ. ಪ್ರಪಂಚದ ಶಕ್ತಿಶಾಲಿ ದೇಶದಲ್ಲಿ ನಂಬರ್ 1 ಆಗಬಹುದು ಭಾರತ ಅಂತ ಎಲ್ಲ ಸುಳಿವು ಸಿಗ್ತಾ ಇದೆ. ಬರೋ ದಿನಗಳಲ್ಲಿ ಅಕ್ಕಿ, ಬೇಳೆ, ರಾಗಿ 2000 ಲಕ್ಷ ಇಂಥವಕ್ಕೆಲ್ಲ ಮಾರು ಹೋಗ್ಬೇಡ್ರಿ. ಆ ಪುಣ್ಯಾತ್ಮರು UPನಲ್ಲಿ ಅಷ್ಟೆಲ್ಲ ಮಾಡಿದ್ದಾರೆ. ಆ ಊರು ಏನೂ ಕಂಡಿರಲಿಲ್ಲ. ಏರ್ಪೋರ್ಟ್ ಕಾಣ್ತು, ರೈಲ್ವೆ ಸ್ಟೇಷನ್ಗಳು ಅಭಿವೃದ್ಧಿ ಆದವು, ರೋಡ್ಗಳು, ಟಾರ್ಗಳು, ಬೀದಿ ಲೈಟ್ಗಳಿಂದ ಹಿಡಿದು ಭಾರತದಲ್ಲೇ ಪ್ರಥಮ ಬಾರಿಗೆ ರೋಪ್ ಮೂಲಕ ಒಂದು ಸಾರಿಗೆ ವ್ಯವಸ್ಥೆ ಆಗಿದೆ. ಅಂದರೆ ಜನನ ಕರ್ಕೊಂಡೋಗಿ ಬಿಡೋದು ಇದೆಲ್ಲ, ಅದು ಕೂಡ ದೇಶದಲ್ಲೇ ಪ್ರಥಮ ಅಲ್ಲಾಗಿರೋದು. ಅಂಥ ಪುಣ್ಯಾತ್ಮ ಮಾಡಿದ ಕೆಲಸಗಳಿಗೆ ನೀವುಗಳು ಮನ್ನಣೆ ಕೊಡ್ದಲೇ ಇಂಥ ಹೇಸಿಗೆ ತಿನ್ನೋ ಕೆಲಸ ಮಾಡಿ ಇಷ್ಟೊಂದು ಹಿನ್ನಡೆ ಮಾಡಿದ್ರಿ ಅಂದರೆ ನಾಚಿಕೆ ಆಗ್ಬೇಕ್ರಿ ಇವರಿಗೆಲ್ಲ. ಇವರೆಲ್ಲ ಮನುಷ್ಯರು ಅಲ್ಲ ಅಥವಾ ಹಿಂದೂಗಳೇ ಅಲ್ಲ, ನೀವೆಲ್ಲ ಸತ್ತಿರೋ ಹಿಂದೂಗಳು, ಹೆಣಗಳು ನೀವು. ನೀವು ಉಸಿರೇ ಆಡ್ತಿಲ್ಲ, ನನಗೆ ಗೊತ್ತಿರೋ ಹಾಗೆ ನೀವು ಉಸಿರೇ ಆಡ್ತಿಲ್ಲ, ಸತ್ತಿರೋ ಹೆಣಗಳ ಥರ ಜೀವನ ಮಾಡ್ತೀರಿ. ಒಟ್ಟು ನಿಮಗೆ ಹೃದಯ ಆಗಲಿ, ಅದರೊಳಗೆ ಒಂದೇನೋ ಒಂದು ಒಳ್ಳೆ ಮನಸ್ಸಿದೆ ಅಥವಾ ಅದು ಕೆಲಸ ಮಾಡ್ತಿದೆ ಅಂತಕ್ಕಂಥ ಕಲ್ಪನೆ ಕೂಡ ನಿಮ್ಗೆ ಯಾರಿಗೂ ಇಲ್ಲ ಅಂತ ಅನಿಸುತ್ತೆ. ಏನೇ ಆಗಲಿ, ಬರೋ ದಿನಗಳಲ್ಲಿ ಶ್ರೀರಾಮಚಂದ್ರ ಪರಮಾತ್ಮ, ಶ್ರೀರಾಮಚಂದ್ರ ಒಳ್ಳೆ ಬುದ್ಧಿ ಕೊಡಲಿ, ಪರಮೇಶ್ವರನ ಅನುಗ್ರಹ ಆಗಲಿ, ಶಂಕರ ಎಲ್ರಿಗೂ ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ಮನಸ್ಥಿತಿನಲ್ಲಿ ನಾವೆಲ್ಲರೂ ಜೀವಿಸೋಣ, ಒಳ್ಳೇದನ್ನೇ ಮಾಡೋಣ ಸಮಾಜಕ್ಕೆ ಅಂತ ತಿಳಿಸ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.